ಸದ್ಯಕ್ಕೆ ನಾವು ಸ್ಟಾರ್ಸ್ ಇರುವಂತಹ ಗ್ರೌಂಡ್ ಅಲ್ಲಿ ಇದ್ದೀವಿ. ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಪ್ರಿಪೇರ್ ಆಗ್ತಾ ಇರುವಂತಹ ಸಾಕಷ್ಟು ಸ್ಟಾರ್ಸ್ಗಳು ನಮ್ ಜೊತೆಗಿದ್ದಾರೆ. ಸದ್ಯಕ್ಕೆ ಧರ್ಮಕೀರ್ತಿ ಅವ್ರು ನಮ್ ಜೊತೆ ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. K C C season four ಅದಕ್ಕೆ ತಯಾರಿ ಭರ್ಜರಿಯಾಗಿ ನಡೀತಾ ಇದೆ. ನಿಮ್ ಟೀಮ್ ಪರಿಚಯ ಮಾಡ್ಕೊಳ್ಳಿ, ಯಾರೆಲ್ಲ ಇದ್ದಾರೆ, ನೀವ್ ಯಾವ ತರ ಪ್ರಿಪೇರ್ ಆಗ್ತಿದ್ದೀರಾ ಅಂತ.
ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ಒಡೆಯರ್ ಚಾರ್ಜರ್ಸ್ ಟೀಮು. ಸೊ ಉಪೇಂದ್ರ ಸರ್ ಇದ್ದಾರೆ ಆ್ಯಂಡ್ ಕ್ಯಾಪ್ಟನ್ ಬಂದು ವಿಕ್ರಾಂತ್, ಚೆನ್ನೈಯಿಂದ ಬಂದಿದ್ದಾರೆ. ಆ್ಯಂಡ್ ಪ್ಲೇಯರ್ಸ್ ವೈಸ್ ಹೇಳ್ಬೇಕಂದ್ರೆ ಕೆ ಪಿ ಎಲ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ. ಆ್ಯಂಡ್ ನಮ್ಮ ಟೀಮಲ್ಲಿ ಒಳ್ಳೊಳ್ಳೆ bowlers, batsmans, good allrounders. I think ಎಲ್ಲ ಟೀಮು ಒಳ್ಳೆ ಬ್ಯಾಲೆನ್ಸ್ ಆಗಿದೆ and it's nice nice like ಒಂದು ಒಳ್ಳೆ ಕಾಂಪಿಟೇಷನ್ ಇದೆ. ಇವಾಗ ಪ್ರಾಕ್ಟೀಸ್ ಮ್ಯಾಚ್ ಆಡುವಾಗ I think ಎಲ್ಲ ಆಲ್ಮೋಸ್ಟ್ ಪ್ರತಿಯೊಂದು ಮ್ಯಾಚ್ನು it's going till the last ball. One ball four runs, one ball two runs, ಈ ಥರ ಎಲ್ಲ ಮ್ಯಾಚಸ್ ನಡೀತಾ ಇದೆ. ನೈಸ್, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಒಂದು ಫ್ಯಾಮಿಲಿ ಯೂನಿಟ್ ಥರ ಇದೆ and it's good good fun.
So ನೀವ್ ಯಾವ್ದ್ರಲ್ಲಿ ಎಕ್ಸ್ಪರ್ಟು, ಯಾವ ಫೀಲ್ಡ್ ಅಲ್ಲಿ ಎಕ್ಸ್ಪರ್ಟು ಅಂತ?
ಎಕ್ಸ್ಪರ್ಟ್ ಅಂತ ಏನಿಲ್ಲ, ಬಟ್ ಬ್ಯಾಟಿಂಗು ಬ್ಯಾಟಿಂಗ್ ಆರ್ಡರ್, ಆಮೇಲೆ right arm spinner, but actually main batsman, ಇಲ್ಲ ಓಪನಿಂಗ್ ಬ್ಯಾಟ್ಸ್ಮನ್ ಇಲ್ಲ one down batsman. So I think practice ಮ್ಯಾಚಸಲ್ಲಿ ಒಂದು ಎರಡು ಮ್ಯಾಚ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೆಂಗಿರುತ್ತಂತ ಆ ಪ್ರೆಷರು, ಜನ, ಸೊ ಅಲ್ಲಿ ಹೆಂಗಿರುತ್ತೆ ಅಂತ ನೋಡಬೇಕು.
ಈಗ ಉಪ್ಪಿ ಸರ್ ನಿಮ್ಮ ಸ್ಟಾರ್ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಅವ್ರು ಯಾವ ತರ ಪ್ರಿಪೇರ್ ಆಗಿದ್ದಾರೆ, ಯಾವ ತರ ನಿಮ್ಮನ್ನು ಹುರಿದುಂಬಿಸ್ತಾರೆ ಅಂತ?
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಲಾಸ್ಟ್ ಇಯರ್ ನಾನು ಅವ್ರ ಟೀಮಲ್ಲಿ ಆಡಿದ್ದು. I think ಒಂದು ಕೂಲ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು ಅವರು. ಸೊ is like ಏನು ಪ್ರೆಷರ್ ಇಲ್ಲ, ಸೊ ಜಸ್ಟ್ ಎಂಜಾಯ್ ಮಾಡಿ, ಗೇಮ್ನ ಎಂಜಾಯ್ ಮಾಡಿ, ಆರಾಮಾಗಿ ಆಡಿ, ಹುಷಾರಾಗಿ ಆಡಿ, ಡಿಸಿಪ್ಲಿನ್ ಆಗಿ ಆಡಿ ಅಂತ ಹೇಳ್ತಾರೆ. And I think it's fun ಅವ್ರ ಜೊತೆ ಆಡೋದು. ಲಾಸ್ಟ್ ಮ್ಯಾಚಲ್ಲಿ ಲಾಸ್ಟ್ ಟೈಮ್ ಅವ್ರು ಆಡಿದಾಗ ಅವರು ಬೌಲಿಂಗ್ ಮಾಡಿದ್ರು, ಒಂದು ವಿಕೆಟು ತೊಗೊಂಡಿದ್ರು. ಸೊ ಈ ಸಲಿನೂ is well prepared. ಅಂದರೆ ಅವ್ರು ಹೇಳೋದು ಜಾಸ್ತಿ ನಾನು ಪ್ರಾಕ್ಟೀಸ್ ಎಲ್ಲ ಮಾಡಲ್ಲ, ಡೈರೆಕ್ಟ್ ಮ್ಯಾಚಿಗೆ ಬರ್ತೀನಂತ. ಸೊ I think ಚೆನ್ನಾಗಿದೆ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಅವ್ರ ಕಡೆಯಿಂದನೂ. ಯಾ,
ಸೊ ಲಾಸ್ಟ್ ಟೀಮ್ ಅಲ್ಲೂ ಅವ್ರು ಇದ್- ಇರೋದ್ರಿಂದ ಈ ಮಾತು ಕೇಳ್ತಾ ಇದೀನಿ. ಅವ್ರು ಔಟ್ ಆದಾಗ ಎಕ್ಸ್ಪ್ರೆಷನ್ ಹೆಂಗಿರ್ತಾ ಇತ್ತು, ಒಂದ್ ಸಿಕ್ಸ್ ಹೊಡೆದಾಗ ಎಕ್ಸ್ಪ್ರೆಷನ್ ಹೆಂಗಿರ್ತಿತ್ತು, ಯಾವ ತರ ಎಂಜಾಯ್ ಮಾಡ್ತಾ ಇದ್ರು ಉಪ್ಪಿ ಸರ್?
ಅವ್ರು ಆ್ಯಕ್ಚುಲಿ ಡಗೌಟಲ್ಲಿ ಕೂತಾಗ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ನಾವು ಬ್ಯಾಟಿಂಗ್ ಹೋಗಾನು ಕಳ್ಸ್ಕೊಡೋಗ್ಲೂ ಅಷ್ಟೇ, ಹಿಲ್ ಬಿ ಲೈಕ್ ಬಿಂದಾಸಾಗಿ ಆಡಿ, ಆರಾಮಾಗಿ ಆಡಿ, ಏನು ಟೆನ್ಷನ್ ತೊಗೊಂಬಿಡಿ, ಏನಾದರೂ ಹೆಚ್ಚು ಕಮ್ಮಿ ಆದರೂ ನೋ ಪ್ರಾಬ್ಲಮ್ ಅಂತ. ಬ್ಯಾಟಿಂಗ್ ಮುಗಿಸ್ಕೊಂಡು ಬಂದಾಗ್ಲೂ ಅದೇ ಥರ ಇರ್ತಾಯಿದ್ರು, ಏ ಏನು ಔಟ್ ಆಗ್ಬಿಟ್ಟೆ ಇಲ್ಲ ಹಿಂಗೆ ಏನೂ ಇಲ್ಲ, ಇದು ವೆಲ್ ಪ್ಲೇಡ್ ವೆಲ್ ಪ್ಲೇಡ್ ಚೆನ್ನಾಗಿ ಆಡಿದ್ರಿ ಅಂತ. ಸೊ ಆ ಥರ ಇದ್ದಾಗ ನೆಕ್ಸ್ಟ್ ಮ್ಯಾಚ್ಗೆ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಇರುತ್ತೆ. ಸೊ ಪ್ರೆಷರ್ ತುಂಬ ತೊಗೊಂಬಿಟ್ರೆ then be very difficult. But ಅವರು ಅವ್ರ ಅವ್ರು ಇದ್ರಲ್ಲಿ ಆಡಿದಾಗ it is like ತುಂಬ ಆರಾಮಾಗಿರುತ್ತೆ. It's good good fun.
ನಿಮ್ಮನ್ನ ನೀವ್ ಯಾವ ತರ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಷ್ಟು ಜನ ಇರ್ತಾರೆ, ಸೊ ನೀವ್ ಯಾವ ತರ ಪ್ರಿಪೇರ್ ಆಗಿದ್ದೀರಾ ಅಂತ?
See, preparation ಅಂದರೆ ಆ್ಯಕ್ಚುಲಿ ಬೇಸಿಕಲಿ ನಾವೆಲ್ಲ ಆ್ಯಕ್ಚುಲಿ ಜಿಮ್ಗೆ ಹೋಗ್ತಾ ಇರ್ತೀವಿ. ಸೊ ಅದೆಲ್ಲ ಇದೆ, ಒಂದು ಫಿಟ್ನೆಸ್ ಲೆವೆಲ್ ಒಂದು ಮೇಂಟೈನ್ ಮಾಡಿರ್ತೀವಿ. ಸೊ ಇಲ್ಲಿ ಕ್ರಿಕೆಟ್ ಅಂತ ಬಂದಾಗ ಒಂದು ಎಕ್ಸ್ಟ್ರಾ ಬಿಟ್ ಆಫ್ ಎಫರ್ಟ್ ಹಾಕಬೇಕು. ಯಾಕಂದರೆ ಗ್ರೌಂಡಲ್ಲಿ ಆಡೋದಿದೆಯಲ್ಲ, ಸೊ ವೇರ್ ಆ್ಯಂಡ್ ಟೇರ್ ಜಾಸ್ತಿ, ನೀ ಆಗಿರ್ಬೋದು, ಶೋಲ್ಡರ್ ಆಗಿರ್ಬೋದು. ಸೊ ಅದಕ್ಕೆ ಏನೇನು ಬೇಕು, ನಮ್ಮ ಫಿಸಿಯೋ ಇದ್ದಾರೆ, ಕೋಚ್ ಇದ್ದಾರೆ. ಸೊ ಅದಕ್ಕೆ ಏನೇನು ಬೇಕು ಒಂದು small small basic exercises. So ಆ ಥರ ಒಂದು ಪ್ರಿಪ್ರೇಷನ್, ಫೀಲ್ಡಿಂಗ್ ಆಗಿರ್ಬೋದು. ಸೊ ಈ ಥರ ಎಲ್ಲ ಮಾಡಿಸ್ತಾರೆ. So I think it's it's good, but ಖಂಡಿತ it's not easy. ಆಮೇಲೆ ಇಲ್ಲಿ ಏನಂದರೆ It is more of fun plus discipline cricket. ಇಲ್ಲಿ ಯಾರು ಸುಮ್ಮನೆ ನಾವು ಸುಮ್ಮನೆ ಬಂದು ಆಡೋದಂತ ಏನಿಲ್ಲ. ಆ್ಯಕ್ಚುಲಿ ನಾವೆಲ್ಲ ಆ್ಯಕ್ಟರ್ಸು, ಬಟ್ ಇಲ್ಲಿ ಬಂದಾಗ ಒಂದು ಚೂರು ಅದನ್ನ ಪಕ್ಕಕ್ಕೆ ಇಟ್ಟಿರ್ತೀವಿ. ಪ್ರತಿಯೊಬ್ರು ಅಷ್ಟೇ. I think ಇವನ್ ದೊಡ್ಡ ದೊಡ್ಡವರು ಎಲ್ಲರೂ ಆಗಿರ್ಬೋದು, ಪ್ರತಿಯೊಬ್ರು I think when they come on ground, they serious about cricket, but enjoy ಮಾಡ್ತೀವಿ ಡಿಸಿಪ್ಲಿನ್. ಬಟ್ ಕ್ರಿಕೆಟ್ ಅಂತ ಬಂದಾಗ we we play that very discipline, good game, competition, like healthy competition ಅಂತಾರೆ. ಲೈಕ್ ಎಲ್ಲ ನಾವು ಒಂದೇ ಇಂಡಸ್ಟ್ರಿ ಅಂತ ಅನ್- ಅಲ್ವಾ? So we we play competitive cricket, so ಚೆನ್ನಾಗಿದೆ, it's nice.
So ನಿಮ್ಮ ಟೀಮಲ್ಲಿ ಸ್ಟ್ರಾಂಗೆಸ್ಟ್ ಪ್ಲೇಯರ್ ಯಾರು ನಿಮಗೆ ಗೊತ್ತಿದ್ದಂಗೆ? ಇವರು ತುಂಬಾ ಸ್ಟ್ರಾಂಗೆಸ್ಟ್ ಪ್ಲೇಯರು ಅಂತ ಹೇಳಿದ್ರೆ?
Actually K P L player, batsman, wicket keeper ಅವರು ತುಂಬ ಚೆನ್ನಾಗಿ ಆಡ್ತಾರೆ. ಆ್ಯಂಡ್ I think ನಮ್ಮ ಕ್ಯಾಪ್ಟನ್ ವಿಕ್ರಾಂತ್ ಆ, ಚೆನ್ನೈಯಿಂದ ಬಂದಿದ್ದಾರೆ. I think he's a very good bowler and a good batsman, and ತುಂಬ ಬ್ಯಾಲೆನ್ಸ್ಡ್ ಟೀಮ್ ಇದೆ. ಆ್ಯಂಡ್ ಬೌಲಿಂಗ್ ವೈಸ್ನು ಒಳ್ಳೆ ಲೈನಪ್ ಇದೆ ನಮ್ಮದು. ಆ್ಯಂಡ್ ಬ್ಯಾಟಿಂಗಲ್ಲಿ I think Naresh ಅಂತ ಒಬ್ರು ಇದ್ದಾರೆ, and couple of them couple of them are playing very good cricket, so.
So ಸಾಕಷ್ಟು ದಿನಗಳಿಂದ ಆಡ್ತಾ ಇದ್ದೀರಾ ನೀವು. ಸೊ ಆ ಒಂದು ವಿಚಾರಕ್ಕೆ ಕೇಳೋದಾದ್ರೆ, ನಿಮ್ಗೆ ತುಂಬಾ ಟಫ್ ಟೀಮು ಅಥವಾ ಕಾಂಪೀಟ್ ಮಾಡುವಂತ ಟೀಮ್ ಇದು ಅಂತ ಹೇಳಿದ್ರೆ ಯಾವ ಟೀಮ್?
ಆಕ್ಚುಲಿ ಎಲ್ಲ ಟೀಮ್ಸು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ.
ಬಟ್ ಒಂದು ಟೀಮ್ ಇವಾಗ ನೀವು ನೋಡಿದ ಮಟ್ಟಿಗೆ ತುಂಬಾ ಟಫ್ ಇದೆ ಈ ಟೀಮ್ ಜೊತೆ.
<laughs> ಆ ಥರ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದು ಪಿಕ್ ಮಾಡೋಗ್ಲೇ ತುಂಬ ಬ್ಯಾಲೆನ್ಸ್ಡ್ ಆಗಿ ಪಿಕ್ ಮಾಡಿದ್ದಾರೆ. I think Sudeep sir team ಆಗಿರ್ಬೋದು, ಶಿವಣ್ಣನ್ ಟೀಮ್ ಆಗಿರ್ಬೋದು, I think everybody, all of them, Ganesh sir team. So I think ಇಲ್ಲಿ ಪರ್ಟಿಕ್ಯುಲರ್ ಅವ್ರು ಇವ್ರು ಅಂತಲ್ಲ. I think ಪ್ರತಿಯೊಂದು ಟೀಮು, I think ಇವನ್ ಧನುದು team, I think all of them are like very well prepared and equal ಆಗಿ ಬ್ಯಾಲೆನ್ಸ್ಡ್ ಆಗುತ್ತೆ. ಇವಾಗ ನಾವು ಪ್ರಾಕ್ಟೀಸ್ ಮ್ಯಾಚ್ ಆಡೋವಾಗ ಯಾರು ಫುಲ್ ಫ್ಲೆಜ್ಡ್ ಆಗಿ ಎಲ್ಲರೂ ಮ್ಯಾಚ್ ಗೆದ್ದಿಲ್ಲ. ಸೊ ಒಂದ್ ಸೋತಿಯಾರೆ, ಒಂದ್ ಗೆದ್ದಿದ್ದಾರೆ, ಒಂದ್ ಸೋತಿಯಾರೆ, ಒಂದ್ ಗೆದ್ದಿದ್ದಾರೆ. ಸೊ ಈ ತರ ಆಗುತ್ತೆ. ಪ್ರತಿಯೊಬ್ಬರು ಟೀಮು ಒಂದ್ ಗೆದ್ದಿದ್ದಾರೆ, ಒಂದ್ ಸೋತಿದ್ದಾರೆ. So I think very balanced. ಇಲ್ಲಿ ಓ ಇವ್ರು ಸೂಪರ್ ಟೀಮು, ಇವರೇ ಹೊಡಿತಾರೆ ಅಂತ ಅನ್ಕೊಳೋ ಥರ ಯಾವ್ದು ಇಲ್ಲ. I think everybody is equally balanced.
So ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನುವಂಥದ್ದನ್ನ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ತುಂಬಾ ಅದಕ್ಕೊಂದು ಎನರ್ಜಿ ಬೇಕು, ಅದ್ರ ಬಗ್ಗೆ ಗೊತ್ತಿರಬೇಕು, ಸೊ ಸ್ಟ್ರಾಟಜಿ ಇರಬೇಕು, ಪ್ರತಿಯೊಂದು ಇರ್- ಇರ್ಲೇಬೇಕಾಗತ್ತೆ. ಅದನ್ನ ನಿರ್ವಹಿಸುವಲ್ಲಿ ಸುದೀಪ್ ಸರ್ ಸಕ್ಸಸ್ ಆಗಿದ್ದಾರೆ. ಯಾಕಂದ್ರೆ ಇದು ನಾಲ್ಕನೇ ಸೀಸನ್. ಸೊ ಅವರ ಒಂದು ಟೀಮ್ ಲೀಡಿಂಗ್ ಯಾವ ತರ ಇರುತ್ತೆ ಅಂತ?
ಸಿ, ಆಕ್ಚುಲಿ ಇದೆಲ್ಲ ನಾವು ಮೊದಲೆಲ್ಲ ನಾವು ಕ್ರಿಕೆಟ್ ಅಂದ್ರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಂದ್ರೆ ನಮ್ಮ ತಂದೆಯವ್ರ ಜೊತೆ ಎಲ್ಲ ನಾವು ಆಕ್ಚುಲಿ ಸ್ಕೂಲಲ್ಲಿ ಇದ್ದಾಗ ಬರೀ ಮ್ಯಾಚಸ್ ನೋಡಕ್ ಹೋಗ್ತಾ ಇದ್ವಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಗಿರ್ಬೋದು, India Australia. So K S C A ಒಳಗೆ ಎಂಟರ್ ಆಗೋದೇ ಒಂದು ಖುಷಿ, ಅಲ್ಲಿ ನೋಡೋದೇ ಒಂಥರ ಖುಷಿ, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ನ ಹತ್ರದಿಂದ ನೋಡೋದೇ ಒಂಥರ ಖುಷಿ. ಸೊ ಇವತ್ತು I think K S C A ಒಳಗಡೆ ನಾವು ಹೋಗಿ ಆಡೋದು, ಆ ಗ್ರೌಂಡಲ್ಲಿ ಎಲ್ಲ ದೊಡ್ಡ ದೊಡ್ಡವ್ರು ಆಡಿರೋ ಗ್ರೌಂಡಲ್ಲಿ ನಾವು ಹೋಗಿ ಆಡ್ತಾ ಇರೋದು, ಆ್ಯಂಡ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆ ನಾವು ಬ್ಯಾಟಿಂಗ್ ಓಪನಿಂಗ್ ಮಾಡ್ತಾ ಇರೋದು, ಸೊ it's all ಒಂದು ಡ್ರೀಮ್ ಕಮ್ ಟ್ರೂ. ಇದಕ್ಕೆಲ್ಲ I think hats off to Sudeep sir. ಅವ್ರಿಗೆ thanks ಹೇಳಬೇಕು, ಯಾಕಂದ್ರೆ it's not easy ಪ್ರತಿಯೊಂದು ಇಷ್ಟೊಂದು ಜನನ ಒಂದೇ ಕಡೆ. ಯಾಕಂದ್ರೆ ಒಂದು ಸಿನಿಮಾ ಮಾಡಿದಾಗ ಒಂದು ಕ್ರೂ ಅಂತ ನಾನು ನೋಡ್ತೀರಾ, ಒಂದು ಸೆವೆಂಟಿ ಟು ಏಯ್ಟಿ ಮೆಂಬರ್ಸ್ ಇಲ್ಲ ಫಿಫ್ಟಿ ಮೆಂಬರ್ಸ್ ಯಾವ ಥರ ಇರುತ್ತೆ. ಬಟ್ ಇಲ್ಲಿ ಒಂದು ನೂರಿಪ್ಪತ್ತು ಜನ ಈ ಥರ ಒಂದು ಡಿಸಿಪ್ಲಿನ್ ಆಗಿ, ಒಂದು ಒಳ್ಳೆ ಮೈಂಡ್ ಸೆಟ್ ಆಗಿ ಎಲ್ಲರೂ ಬರಬೇಕು, ಒಂದು ಫ್ಯಾಮಿಲಿ ಥರ ಬರಬೇಕಂದ್ರೆ I think hats off to him. He's done a great job. ಅವರು, K P Srikanth sir, K R G ಅವರು, ಕಾರ್ತಿಕ್ ಕಾರ್ತಿಕ್ ಅವರು. So I think everybody has done a great job, and ಒಂದು ಎಕ್ಸ್ಟ್ರಾ ಮೈಲ್, ಒಂದು extra effort I think Sudeep ಸರಿಗೆ ಕೊಡಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಪರ್ಸ್ನಲ್ ಆಗಿ ಒಂಥರ ಮೀಟ್ ಮಾಡಿದಾಗ ಗ್ರೀಟ್ ಮಾಡಿ, ಬನ್ನಿ ಆಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ. So I think and everybody enjoys under him. ಅವ್ರ ಲೀಡರ್ಶಿಪ್ಪಲ್ಲಿ ಇವಾಗ ಇದೆಲ್ಲ ನಡೀತಾ ಇದೆ ಅಂದರೆ ನಮಗೂ ಒಂಥರ ಖುಷಿ. ಆ್ಯಂಡ್ ಕರ್ನಾಟಕ ಜನತೆನೂ ಅದು ಮ್ಯಾಚಸ್ಗಳು ನೋಡುವಾಗ ಪರವಾಗಿಲ್ಲ, ಸಿನಿಮಾ ಬಿಟ್ಟು ಇದೆಲ್ಲ ಒಂದು ಟ್ಯಾಲೆಂಟ್ ಇದೆ ಎಲ್ರಿಗೂ ಅಂತ ಒಂದು ಒಂದು ಇದು ಬರುತ್ತೆ. ಒಂದು ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು. ಸೊ I think ಅವ್ರಿಗೂ ಒಂದು entertainment. So it's it's nice and I think hats off to his. ಇದು ಒಂದು ಕೆ ಎಸ್ ಸಿ ಅಲ್ಲಿ ಆಡೋದು I think it's ಒಂದು ಡ್ರೀಮ್ ಕಮ್ ಟ್ರೂ ಪ್ರತಿಯೊಬ್ಬರಿಗೂ. I think that's very good.
So ನಿಮ್ಮ ಆ, ಇಷ್ಟವಾಗಿರುವಂಥ ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ ಯಾರು ಅಂತ ಹೇಳಿ?
ಆಕ್ಚುಲಿ ಫಸ್ಟ್ ಅಂದರೆ I think number one, I think all time favourite, I think Sachin Tendulkar. ಯಾಕಂದ್ರೆ ನಾನು ಕ್ರಿಕೆಟ್ ಅಂತ ನನಗೆ ನಾಲೆಜ್ ಬಂದಾಗಿಂದ ನಾನು ನೋಡಿರೋದು Sachin Tendulkar. But after I think in the latest stages of ಇವಾಗ ಲೈಫಲ್ಲಿ ನೋಡ್ತಾ ಇದ್ರೆ I think Virat Kohli ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, and one time I think Yuvraj Singh ಒಂದು ಎರಾ ಇರ್ತಾ ಇತ್ತು. Dhoni, I mean, how can we forget Dhoni? But super, one of the finest and best cricketers and most coolest cricketers ಅಂತಲೇ ಹೇಳ್ಬೋದು. ಸೊ ಅವರಿಂದ ಎಲ್ಲ ಚಿಕ್ಕ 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 ಕಲಿಯುವಂಥ ಪಾಯಿಂಟ್ಸ್ಗಳು ತುಂಬ ಇದೆ. ಅವ್ರು ಅವ್ರ ಯಾವ ಸಿಚುವೇಶನ್ಸ್ನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಡಿಸಿಪ್ಲಿನ್ ಯಾವ ಥರ ಇರುತ್ತೆ. ಸೊ ರಾಹುಲ್ ದ್ರಾವಿಡ್ ಅವ್ರನ್ನ ನೋಡಿದ್ರೆ ಅವ್ರ ಡಿಸಿಪ್ಲಿನ್ನು, ಅವ್ರ ಆನ್ ಫೀಲ್ಡ್ ಡಿಸಿಪ್ಲಿನ್, ಸಚಿನ್ ಅವರಾಗಿರ್ಬೋದು. So I think I think everybody has one particular aura in them. So ಅದೊಂದು I think it keeps changing, but all time favourite I think one, I think Sachin.
So ಒಬ್ರನ್ನ ಆ, ನಿಮ್ಗೆ ಕಂಪೇರ್ ಮಾಡೋದಾದ್ರೆ ಈ ಕ್ರಿಕೆಟ್ ಪ್ಲೇಯರ್ ನಾನು ಆಗಬಹುದು ಅಂದ್ರೆ ಅಥವಾ ನಾನು ಆಗಿರ್ದೆ ಚೆನ್ನಾಗಿರುತ್ತೆ ಅಂದ್ರೆ ಯಾರು?
ಆಸೆ ಅಂತ ಇರುತ್ತಲ್ವಾ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಆಸೆ ಇರುತ್ತೆ, ಒಂದು ವಿರಾಟ್ ಆಗಬೇಕು, ಇಲ್ಲ ರೋಹಿತ್ ಶರ್ಮಾ ಆಗ್ಬೇಕಂತ. ಸಿ ಆ ಥರ ಎಲ್ಲ.
ನಿಮ್ ನಿಮ್ಗೆ ಯಾರು? ನಿಮ್ಗೆ ಕಂಪೇರ್ ಮಾಡೋದಾದ್ರೆ ಸುಮ್ಮನೆ ಇದೊಂದು.
ಹಾ ಅಂದ್ರೆ I think Ajay Jadeja, ಯಾಕಂದ್ರೆ ನಂಗೆ ಫೀಲ್ಡಿಂಗ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಆಕ್ಚುಲಿ ಡೈವಿಂಗ್ ಅಂತ ನಾನು ಕಲ್ತಿದ್ದು ಅವರು ಇದನ್ನ ನೋಡಿ, ಅಜಯ್ ಜಡೇಜಾ ಅವ್ರದ್ದು, ರಾಬಿನ್ ಸಿಂಗ್ ಮತ್ತೆ ಅಜಯ್ ಜಡೇಜಾ. ಸೊ ತುಂಬಾ ಲೈಕ್ ಅವ್ರನ್ನ ಅವರಿಂದ ನಾನು ಇನ್ಸ್ಪೈರ್ ಆಗಿದ್ದೆ ಸ್ಕೂಲ್ ಟೈಮಿಂದ, ನಾನು ಸ್ಕೂಲ್ ಕ್ರಿಕೆಟಲ್ಲಿ ಆಡೋವಾಗ. ಸೊ I think ಯಾ ಅದಾಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಬಟ್ ಇವಾಗ ಹೀರೋ ಆಗಿದ್ದೀನಿ, ಸಿನಿಮಾಗಳು ಮಾಡ್ತೀನಿ, ಸೊ ಅದು ಖುಷಿ ಇದೆ.
Okay, thank you and all the best.
Thank you so much, thank you.
ಒಂದ್ ನಿಮಿಷ ಇರಿ. ನೋಡಿದ್ರಲ್ಲ, ಇದು ಧರ್ಮಕೀರ್ತಿಯವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಯೋಗಿ ಜೊತೆ ದೀಪಿಕಾ, Vistara News, ಬೆಂಗಳೂರು.